ಒಂದು ರಾಜ್ಯವನ್ನು ಒಬ್ಬ ಮುಂಗೋಪಿ ರಾಜನು ಆಳುತ್ತಿದ್ದನು. ಅವನಿಗೆ ಮೂರು ರಾಜಕುಮಾರಿಯರಿದ್ದರು. ಒಂದು ದಿನ ಅವನು ಅವರೆಲ್ಲರ ಬಳಿಯೂ ನೀವು ನನ್ನನ್ನು ಎಷ್ಟು ಪ್ರೀತಿಸುತ್ತೀರಿ ಎಂದು ಕೇಳಿದನು. ಮೊದಲ ರಾಜಕುಮಾರಿ ನಾನು ನಿಮ್ಮನ್ನು ಸಾಗರದಷ್ಟು ಪ್ರೀತಿಸುವೆ ಎಂದಳು. ಎರಡನೇ ರಾಜಕುಮಾರಿ ಆಗಸದಷ್ಟು ಪ್ರೀತಿಸುವೆ ಎಂದಳು. ಅವರಿಬ್ಬರ ಮಾತುಗಳನ್ನು ಕೇಳಿ ರಾಜಕುಮಾರನಿಗೆ ಬಹಳ ಸಂತೋಷವಾಯಿತು. ಮೂರನೇ ರಾಜಕುಮಾರಿಯು ಅಪ್ಪ, ನಾನು ನಿಮ್ಮನ್ನು ಉಪ್ಪಿನಷ್ಟು ಪ್ರೀತಿಸುವೆ ಎಂದಳು. ಇದನ್ನು ಕೇಳಿದ ರಾಜಕುಮಾರ ತುಂಬ ಕೋಪಗೊಂಡು ಅವನು ಮೂರನೆಯ ರಾಜಕುಮಾರಿಯನ್ನು ಒಬ್ಬ ಬಡ ಯುವಕನಿಗೆ ಕೊಟ್ಟು ಮದುವೆ ಮಾಡಿದನು. ಹಲವಾರು ವರ್ಷಗಳು ಕಳೆದವು. ಬಡ ಯುವಕನು ಕಷ್ಟಪಟ್ಟು ದುಡಿದು ಸಿರಿವಂತ ವ್ಯಾಪಾರಿಯಾಗಿದ್ದನು. ಒಂದು ದಿನ ಮೂರನೇ ರಾಜಕುಮಾರಿಯು ರಾಜನನ್ನು ತನ್ನ ಮನೆಗೆ ಊಟಕ್ಕೆ ಕರೆದಳು. ಆದರೆ ರಾಜಕುಮಾರಿಯು ತಾನು ಯಾರೆಂಬುದು ರಾಜನಿಗೆ ತಿಳಿಸಲಿಲ್ಲ. ಅವಳು ಉಪ್ಪು ಹಾಕದ ಅಡಿಗೆಯನ್ನು ತಯಾರಿಸಿದಳು. ಅದನ್ನು ರಾಜನಿಗೂ ಬಡಿಸಿದಳು. ಉಪ್ಪು ಹಾಕದ ಅಡಿಗೆಯನ್ನು ತಿಂದಾಗ ರಾಜನಿಗೆ ಬಹಳ ಕೋಪ ಬಂದಿತು. ಆಗ ಆಗ ರಾಜಕುಮಾರಿಯು ತಾನು ಯಾರೆಂಬುದನ್ನು ರಾಜನಿಗೆ ಹೇಳಿದಳು. ಅಪ್ಪ, ಈಗಲಾದರೂ ತಿಳಿಯಿತೇ ಉಪ್ಪಿಗಿರುವ ಬೆಲೆ ಎಷ್ಟೆಂಬುದು? ಅದಕ್ಕೆ ನಾನು ಹೇಳಿದ್ದು ನಾನು ನಿಮ್ಮನ್ನು ಉಪ್ಪಿನಷ್ಟೇ ಪ್ರೀತಿಸುವೆ ಎಂದು. ರಾಜನಿಗೆ ಈಗ ಉಪ್ಪಿನ ಬೆಲೆ ಗೊತ್ತಾಯಿತು. ರಾಜನಿಗೆ ಸಂತೋಷವಾಯಿತು. ಪ್ರೀತಿಯಿಂದ ಮಗಳನ್ನು ತಬ್ಬಿಕೊಂಡರು. ಇದರ ನೀತಿ ಏನೆಂದರೆ ಪ್ರೀತಿಯಿಂದ ಎಲ್ಲರನ್ನೂ ಗೆಲ್ಲಬಹುದು.